KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಸ್ಟೋರ್ ಅಂತ ಹೇಳುವಂಥ ಅಂಗಡಿಯನ್ನು ಸ್ಥಾಪನೆ ಮಾಡಿ ಹಲವಾರು ವರ್ಷಗಳಿಂದ. National anthem.
ಶತ್ರುಗಳ ಹಿಮ್ಮೆಟ್ಟಿ ಸುತ್ತ ದಿನ ರಾತ್ರಿಯೊಳು ಬತ್ತದು.
ಕುಲಭೇದ ನೆಲಭೇದ ಜಾತಿ ಭೇದವ ಬಿಟ್ಟು ಒಂದಾಗಿ ಸಾಗುವೆವು ಕಾಳಗಕ್ಕೆ ಮುಂದೆ.
ನಮ್ಮ ಈ ಹಾಲ್ನ ಅಲಂಕಾರ ಸಹ ಅಷ್ಟೇ, ಇಂಟೀರಿಯರ್ ಡೆಕೋರೇಷನ್ ಅದಕ್ಕೂ ಸಹ ಎಲ್ಲಿ ನಮಗೆ ಫೈನಾನ್ಷಿಯಲ್ ಇದು ಕಡಿಮೆ ಆಗತ್ತೆ, ಆಗ ಯಾವುದಾದ್ರೂ ಒಂದು ಅನುದಾನವನ್ನು ತಂದು ನಮ್ಮ ಬೆಳವಣಿಗೆಗೆ ಸಹಕರಿಸ್ತಾ ಇರುವಂಥ ಮಾಜಿ ಅಧ್ಯಕ್ಷರಾದಂಥ
ಉತ್ಸವದ ಸಂದರ್ಭದಲ್ಲಿ ನಾವೆಲ್ಲ ಇಲ್ಲಿ ಆಚರಣೆ ಮಾಡಲು ಎಲ್ಲ ಸೇರಿದ್ದೇವೆ. ಈ ಸೇರಿದಂಥ ವೇದಿಕೆಯಲ್ಲಿರತಕ್ಕಂಥ ಎಲ್ಲ ಗಣ್ಯರಿಗೂ ಮತ್ತು ಹಿಂದುಗಡೆ ಇರತಕ್ಕಂಥ ಎಲ್ಲ ವರ್ತಕ ಬಾಂಧವರಿಗೂ, ಹಿರಿಯರಿಗೆ, ಸ್ನೇಹಿತರಿಗೆ, ಬಂಧು ಭಗಿನಿಯರಿಗೆ ಎಲ್ಲರಿಗೂ ನಾನು ಈ 79ನೇ ವರ್ಷದ ಸ್ವಾತಂತ್ರ್ಯ ಉತ್ಸವದ ಶುಭಾಶಯಗಳನ್ನು ಹೇಳುತ್ತಾ ಒಂದೆರಡು ಮಾತಾಡುವ ಪ್ರಯತ್ನ ಮಾಡ್ತೇನೆ. ಬಹಳ ಕಡಿಮೆ ಜನಸಂಖ್ಯೆ ಇದೆ ಈ ವರ್ಷ, ಮಳೆಯೂ ಬರ್ತಾ ಇದೆ. ಎಷ್ಟಾದ್ರೂ ಮಳೆ ಬಿಡುಗಡೆ ಮಾಡಿದ್ದು ನಮ್ಮ ಪುಣ್ಯ ಅಂತ ಹೇಳಬೇಕು. ನಮ್ಮ ಎಲ್ಲರಿಗೂ ಗೊತ್ತೇ ಇದೆ, ಈಗ ಹೇಳುವುದಿದ್ರೆ ಇಲ್ಲಿ ನಾವು ಈಗ ಸುಮಾರು ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದೇವೆ. ಇವರು ಅಧ್ಯಕ್ಷ ಅದಕ್ಕಿಂತ ಮೊದಲು ಎಲ್ಲ ಹಿರಿಯರು, ಹಲವಾರು ಹಿರಿಯರನ್ನ ನೋಡ್ತಾ ಇದ್ವಿ. ಇವಾಗ ಎಲ್ಲ ಕಮ್ಮಿ ಕಮ್ಮಿ ಆಗಿ ಇವರು ಇಲ್ಲಿ ಸ್ವಾತಂತ್ರ್ಯಕ್ಕೆ ಮುಂದೆ ಹುಟ್ಟಿದವರು ಯಾರು, ಇವರೊಬ್ಬರೇ ಕಾಣ್ತೀವಿ. ಸ್ವಾತಂತ್ರ್ಯವನ್ನು ಹುಟ್ಟಿ ಸ್ವಾತಂತ್ರ್ಯ ಚಳವಳಿಯಲ್ಲಿ ಭಾಗವಹಿಸಿದ್ದಾರೆ ಅನ್ನೋ ಗೊತ್ತಿಲ್ಲ, ಎಲ್ಲೋ ನೋಡಿರ್ಬೋದು ಅವರು ಅಂದಿನ ಸಂದರ್ಭವನ್ನ. ಆದ್ದರಿಂದ ಎಲ್ಲ ನಾವು ಸ್ವಾತಂತ್ರ್ಯದೊಡನೆ ಅಥವಾ ಆಮೇಲೆ ಹುಟ್ಟಿ ಬಂದವರು ಆ ಸ್ವಾತಂತ್ರ್ಯದ ಒಂದು ಆ ಚಳವಳಿಯ ಅದರ ಕಾವು, ಅದರ ಒಂದು ಏರಿಳಿತ, ಕಷ್ಟ ಕಾರ್ಪಣ್ಯ ಇವೆಲ್ಲ ನಮಗೇನು ಗೊತ್ತಿಲ್ಲ. ನಾವು ಆ ಸ್ವಾತಂತ್ರ್ಯದ ಸವಿಯನ್ನ ಊಟ ಮಾಡ್ತೇವೆ. ಆ ಹಿರಿಯರು ತಂದುಕೊಟ್ಟಂತಹ ಸ್ವಾತಂತ್ರ್ಯದ ಒಂದು ಏನು ಅನುಭವವಿದೆ ಅದನ್ನು ನಾನು ಉಂಬಳಿಸೇ ಇರುವಂತ ನಾವುಗಳು ಗೊತ್ತೇ ಇದೆ, ನಮ್ಮ ಹಿರಿಯರಾದ ಮಹಾತ್ಮ ಗಾಂಧೀಜಿಯವರು, ನೆಹರೂರವರು, ಎಲ್ಲರೂ ಹಿರಿಯರು.
ಇವತ್ತು ನಾನು ಹೇಳಬೇಕಂತ ಇಷ್ಟೇ ಎರಡೇ ಮಾತು. ಈ ಭಾರತ ದೇಶದಲ್ಲಿ ಮಹಾನ್ ಮಹಾನ್ ವ್ಯಕ್ತಿಗಳು ಈ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಡಿದ್ದಾರೆ, ಅವರು ಬಲಿದಾನ ಮಾಡಿದ್ದಾರೆ. ಅವರು ಮಾಡಿಕೊಟ್ಟಂಥ ಒಂದು ಸಂಪತ್ತೇ ನಮಗೆ ಇವತ್ತು ಈ ಸ್ವಾತಂತ್ರ್ಯ ದೊರೆತಿದ್ದು. ಇಂಥ ಒಂದು ಸ್ವಾತಂತ್ರ್ಯವನ್ನು ಉಳಿಸ್ಕೊಂಡು ಹೋಗೋದು ನಮ್ಮ ಎಲ್ಲ ಭಾರತೀಯರ ಜವಾಬ್ದಾರಿಯಾಗಿದೆ. ಅದಕ್ಕೋಸ್ಕರ ನಾನು ಹಿಂದೆ ಮಾತಾಡೋದು, ಆ ಭಾರತಾಂಬೆ ಸರ್ವ ಜನಾಂಗಕ್ಕೂ ಇಂದಿನ ಪೀಳಿಗೆಗೂ ಕೂಡ ವಿಶಾಲವಾಗಿ ಮುಂದಕ್ಕೆ ಹರಿದು ಇದೇ ಸ್ವಾತಂತ್ರ್ಯವನ್ನು ಸದಾಕಾಲ ಉಳಿಸ್ಕೊಂಡು ಹೋಗುವಂಥ ಒಂದು ಶಕ್ತಿ ಸರ್ವರಿಗೂ ಪಾಲಿಸಲಿ ಅಂತೇಳಿ ನಾನು ಆ ಭಾರತಾಂಬೆಯನ್ನು ಬೇಡ್ಕೊಳ್ತಾ, ಇಂದಿನ ಈ ಕಾರ್ಯಕ್ರಮಕ್ಕೆ ಭಾಳಷ್ಟು ಜನರು ನಿಮ್ಮ ಡಾಕ್ಟರ್ ಶಿವಪ್ಪನವರು ಸ್ಪಷ್ಟವಾಗಿ ಮಾತಾಡಿದ್ದಾರೆ. ಇನ್ನು ಇದ್ರ ಮೇಲೆ ಮಾತಾಡಲಿಕ್ಕೆ ಕಾಣ್ತಾ ಇಲ್ಲ, ಹೆಚ್ಚು ಮಾತಾಡಿ ಪ್ರಯೋಜನವೂ ಇಲ್ಲ, ಎಲ್ರಿಗೂ ತಿಳಿದಿರುವಂಥ ವಿಷಯವೇ. ಆದ್ದರಿಂದ ನಾನು ಹೇಳ್ತಿದ್ದೇನೆ, ಇದನ್ನೇ ನಾವು ಇದು ಮಾಡಿಕೊಂಡು ಇದೇ ಥರ ಒಗ್ಗಟ್ಟಿನಲ್ಲಿ ಎಲ್ಲ ಸಂಘ ಸಂಸ್ಥೆಗಳು ಮಾಡ್ಕೊಂಡು ಹೋದರೆ ಆದರೆ ಅದು ಭಾಳ ಚೆನ್ನಾಗಿ ನಡೀತದೆ. ಅದೇ ಪ್ರಕಾರವಾಗಿ ಈ ನಮಗೆ ಕೊಟ್ಟಂಥ ಈ ಸ್ವಾತಂತ್ರ್ಯವನ್ನು ಉಳಿಸ್ಕೊಂಡು ಇನ್ನು ಮುಂದಕ್ಕೆ ಇದೇ ಥರ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಎಲ್ಲರೂ ಸಂತೋಷವಾಗಿ ಬಾಳಿ ಬದುಕು ಅಂತ ಹೇಳ್ಕೊಂಡು ಹೇಳ್ತಾ, ನಿಮಗೆ ನನಗೆ ಈ ಅವಕಾಶವನ್ನು ಮಾಡಿಕೊಟ್ಟಂಥ ಚೇಂಬರ್ ಆಫ್ ಕಾಮರ್ಸ್ನವರಿಗೂ, ವಾಣಿಜ್ಯ ಉದ್ಯಮಿಗಳಿಗೂ ಮತ್ತು ಸರ್ವ ಜನರಿಗೂ ನಾನು ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ನಮ್ಮ ದೇಶದ ಆರ್ಮಿ ಆಫೀಸ್ ಏನು ಇವತ್ತು ನಾವು ಮಾಡ್ತಾ ಇದ್ದೀವಿ ಅದರ ಬಗ್ಗೆ ಪ್ರಮುಖವಾಗಿ ನಮಗೆಲ್ಲ ತಿಳಿಸಿಕೊಟ್ಟಿದ್ದಾರೆ. ಈ ಸ್ವತಂತ್ರ ದಿನ ಇವತ್ತು ನಮ್ಮ ದೇಶದಲ್ಲಿ ಏನಾಗಿದೆ ಅಂದರೆ, ಅವತ್ತು ಇವತ್ತು ನಾವು ಸ್ವತಂತ್ರ ಬಂದರೂ ಇವತ್ತು ದೇಶದಲ್ಲಿ ಸ್ವತಂತ್ರಕ್ಕಿಂತ ಜಾತಿ ಜಾಸ್ತಿ ಆಗ್ಬಿಟ್ಟಿದೆ. ಇವತ್ತು ಜಾತಿ ಜಾತಿಯಲ್ಲಿ ನಾವು ಇವತ್ತು ಒದ್ದಾಡ್ತಿದ್ದೀವಿ. ನಿಜವಾಗಿಯೂ ಅದನ್ನೆಲ್ಲ ನಾವೆಲ್ಲ ಬಿಟ್ಟು ಇಂಥ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಈಗ ನಮ್ಮ ಕೋವಿಡ್ ನಡೆದಾಗ ಇಂಥ ಸಂಘ ಸಂಸ್ಥೆಗಳು ಎಲ್ಲರಲ್ಲಿ ಕಾರ್ಯ ನಡೆದ ಸಮೇತ ಒಗ್ಗಟ್ಟಾಗಿ ಒಳ್ಳೆಯ ಒಂದು ಸಂದೇಶ ಮುಂದಿನ ಪೀಳಿಗೆಗೆ ನಾವು ಕೊಡಬೇಕು. ಯಾಕಂದರೆ ನಾವು ಮಾಡುವಂಥ ಈಗ ನಡೆಯುವಂಥ ನಮ್ಮ ದೇಶದ ಪರಿಸ್ಥಿತಿ ನೋಡಿದ್ರೆ ನಾವು ತುಂಬ ಯೋಚನೆ ಮಾಡುವಂಥ ಒಂದು ಕಾಲ ಬಂದಿದೆ. ಇದನ್ನು ನಾವು ಬೇರೆ ನಾವೇ ಮಾತಾಡೋದಕ್ಕಿಂತ ಈಗಿನ ಮುಂದಿನ ಪೀಳಿಗೆಗೆ ನಾವು ಒಳ್ಳೆ ಥರದಲ್ಲಿ ಅವರಿಗೆ ಒಳ್ಳೆ ಒಂದು ಬೋಧನೆ ಮಾಡಿ ಯಾವಾಗೂ ನಾವು ಒಂದಾಗಿ ಬದುಕುವಂಥ ಆತ್ಮೀಯಾಗಿ ಇರುವಂತ ಆಗಬೇಕು. ಈಗ ಸುಮ್ಮನೆ ನಮ್ಮ ದೇಶದ ಪರಿಸ್ಥಿತಿ ನಾವೇ ಹಾಳು ಮಾಡಿಕೊಂಡು ಹೋಗುವಂಥ ಪರಿಸ್ಥಿತಿ ಅಲ್ಲ. ಅವತ್ತಿನ ಸ್ವಾತಂತ್ರ್ಯ ಸಿಗಬೇಕಾದ್ರೆ ಎಷ್ಟೊಂದು ಜನ ನಮಗಾಗಿ ಬಲಿದಾನ ಕೊಟ್ಟಿದ್ದಾರೆ. ಅವನ್ನೆಲ್ಲ ಯೋಚನೆ ಮಾಡಿಕೊಂಡು ಮುಂದಿನ ನಮ್ಮ ಏನು ನಾವು ಇದ್ದೀವಿ, ನಾವೆಲ್ಲ ಒಳ್ಳೆತನದಲ್ಲಿ ಒಳ್ಳೆ ಸಂದೇಶವನ್ನು ಹೇಳುತ್ತಾ ಹೋದರೆ ನಾವು ಒಂದಲ್ಲ ಒಂದು ದಿನದಲ್ಲಿ ನಮ್ಮ ಭಾರತ ದೇಶ ಒಂದು ಸತ್ಯಯುಗದಲ್ಲಿ ಆಗುತ್ತೆ ಅಂತ ನನ್ನ ಒಂದು ಭಾವನೆ. ಅದೇ ರೀತಿ ಇವತ್ತು ನಾವು ಒಳ್ಳೆಯ ಒಂದು ಸ್ವತಂತ್ರ ದಿನ ಆ ಹಿರಿಯವರ ಮುಂದೆ ಒಂದೆರಡು ಮಾತನಾಡಿ ಕೊಟ್ಟಂತ ಅವಕಾಶ ಕೊಟ್ಟಂತ ನಾನು ನಮ್ಮ ಜಿಲ್ಲಾ ಸ್ಥಾನಿಕ ಸಮಿತಿ
ಇವತ್ತು ಏನು ನಾನು ಈ ಪೂವಯ್ಯ ಅಂಕಲ್ ಅವರ ಒಂದೆರಡು ಮಾತು ಕೇಳಿದೆ, ನನಗೆ ಇವತ್ತು ಅವ್ರನ್ನ ಕರೆಸೋದು ಸಾರ್ಥಕ ಅಂತ ಅನಿಸ್ತು. ಯಾಕೆಂತಂದ್ರೆ ನಾವು ಯಾವ್ದಾವ್ದೋ ಕಾರ್ಯಕ್ರಮ ಯಾವ್ಯಾವ್ದೋ ಅತಿಥಿಗಳ ಕರಿತೀವಿ, ಬಟ್ ನಾವು ಇಂಥ ಒಂದು ಹಳೆ ವರ್ತಕರು ಗೋಣಿಕೊಪ್ಪಲಿನಲ್ಲಿ ಯಾವ ಕಾಲದಲ್ಲಿ ನಾವೆಲ್ಲ ಹುಟ್ಟೋಕ್ಕಿಂತ ಮೊದಲೇ ಅವರು ವ್ಯಾಪಾರ ಶುರು ಮಾಡಿದಂತ ವರ್ತಕರು, ಅವರಿಗೆಲ್ಲ ಗೋಣಿಕೊಪ್ಪಲಿನ ಆಗು ಹೋಗು ಎಲ್ಲ ಗೊತ್ತಿರುವಂತವ್ರು ನಾವು ಕರೆಸಿ ಇವತ್ತು ಏನು ನಾವು ಅವರೊಂದು ಎರಡು ಮಾತನ್ನ ಕೇಳಿದ್ದು ನನಗೆ ತುಂಬಾ ಸಂತೋಷ ಆಗಿದೆ. ಪ್ರತಿ ವರ್ಷದಿಂದ ನಾವು ಇವಾಗ ಒಂದು ಚೇಂಬರ್ ಆಫ್ ಕಾಮರ್ಸ್ ಇಂದ ಒಂದು 20-25 ವರ್ಷದಿಂದ ಆ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸ್ಕೊಂಡು ಬರ್ತಾ ಇದ್ದು, ಏನು ಎಲ್ರಿಗೂ ಗೊತ್ತಿದೆ, ಮೊದಲು ಆಸ್ಪತ್ರೆಯಲ್ಲಿ ಆಚರಿಸ್ತಿದ್ದು. ಈಗ ಒಂದು 5-6 ವರ್ಷದಿಂದ ನಮ್ಮದೇ ಸ್ವಂತ ಕಟ್ಟಡ ಇದ್ದ ಮೇಲೆ ಇದರಲ್ಲಿ ಮಾಡುವಂತ ಅಭಿಪ್ರಾಯದ ಮೇಲೆ ಮಾಡ್ತಾ ಇದ್ದೀವಿ. ಏನ್ ಈ ದಿವಸ ನಾವು ಈ ಸ್ವಾತಂತ್ರ್ಯ ದಿವಸ ಏನಾಗುತ್ತೆ ಅಂತಂದ್ರೆ, ನಾವು ಯಾವ ಹಳೆಯ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರನ್ನು ನೆನಪು ಮಾಡುವಂತ ಒಂದು ದಿವಸ ಅಂತ ನನ್ನ ಅನಿಸಿಕೆ. ಇವತ್ತು ಅದು ಕಳೆದ್ರೆ ಇನ್ನು ನೆಕ್ಸ್ಟ್ ಮುಂದಿನ ಸ್ವಾತಂತ್ರ್ಯ ದಿನಾಚರಣೆ ದಿವಸ ನಾವು ಅದು ಅವರನ್ನ ನೆನಪು ಮಾಡುವಂತ ವ್ಯವಸ್ಥೆ ಬರ್ತಾ ಇದೆ. ಇನ್ನು ಮುಂದಿನ ಮಕ್ಕಳಿಗೂ ಅಷ್ಟೇ, ಈ ಪೀಳಿಗೆಗೂ ಏನಾಗುತ್ತೆ ಅಂತ ಹೇಳಿದ್ರೆ, ಈ ಸ್ವಾತಂತ್ರ್ಯ ದಿನಾಚರಣೆ ಅಂತ ಹೇಳೋದು ಏನು ಅಂತ ಗೊತ್ತಿರೋದಿಲ್ಲ. ಇವತ್ತು ಏನ್ ನಮ್ಮ ರಾಜಧಾನಿಯಲ್ಲೆಲ್ಲ ಏನೋ ಒಂದ್ ದಿವಸ ರಜೆ ಸಿಗುತ್ತೆ, ನಾಳೆ ಪುನಃ ಶನಿವಾರ ರಜಾ, ನಾಡ್ದು ರಜಾ ಅಂತ ಹೇಳಿ ಎಲ್ಲ ಒಂದು ರಜದ ಲೆಕ್ಕದಲ್ಲೇ ಅವ್ರಿಗೆ ಕಾರ್ಯಕ್ರಮ ಇಟ್ಕೊಳ್ಳೋದ್ರಷ್ಟೇ ಅಲ್ಲದೆ, ಪ್ರತಿಯೊಂದು ಏನು ನಮ್ಮ ಭಾರತ ದೇಶದಲ್ಲಿ ಈ ಸ್ವಾತಂತ್ರ್ಯ ದಿನಾಚರಣೆಯನ್ನು ಪ್ರತಿಯೊಂದು ಯಾವುದೇ ಒಂದು ಆಫೀಸ್ನಲ್ಲಾದ್ರೂ ಯಾವುದೇ ಒಂದು ಸಂಘ ಸಂಸ್ಥೆಯಲ್ಲಾದ್ರೂ ಪ್ರತಿಯೊಬ್ಬರು ಆಚರಿಸುವಂತ ಆಗ್ಬೇಕು. ಮುಂದಿನ ಪೀಳಿಗೆಗಳಿಗೆ ಇವತ್ತು ಏನು ನಾವು ಈ ಆಗಸ್ಟ್ 15 ಏನು ನಮ್ಮ ಸ್ವಾತಂತ್ರ್ಯ ಸಿಕ್ಕಿತ್ತು, ಅದ್ರ ಸ್ವಲ್ಪ ವಿಶೇಷತೆ ಸಿಗ್ಬೇಕು ಅಂತ ಹೇಳ್ಕೊಂಡು ಇವತ್ತು ತಾವೆಲ್ಲ ಬಂದಿದ್ದೀರಾ. ನಾನು ಆಗ್ಲೇ ಹೇಳಿದೆ, ಆಗಸ್ಟ್ ಸಣ್ಣದಾಗಿ ಮಾಡಿ ಮುಗಿಸು ಅಂತ ಹೇಳಿ. ಎಲ್ರಿಗೂ ನಾನು ವಂದಿಸ್ತಾ ನನ್ನ ಎರಡು ಮಾತುಗಳು ಮುಗಿಸ್ತೇನೆ. ನಮಸ್ಕಾರ.
ಈ ಭಾರತ ಸ್ವಾತಂತ್ರ್ಯ ಹೋರಾಡಿದಂಥ ಮಲ್ಯಂಗಡ ಸಂಗಪ್ಪನವರನ್ನು, ಪಂಜಡ ಬೆಳ್ಳಿಯಪ್ಪನವರನ್ನು, ಕುಳಿಮಡ ಕೊಂಬಯ್ಯನವರನ್ನು, ಜಕ್ಕೆ ಮೊಣ್ಣಯ್ಯನವರು, ಇಂಥವನ್ನ ನೆನೆಸ್ಕೊಳ್ಳೋದು ನಮಗೆ ಒಂದು ಕರ್ತವ್ಯ ಅಂತ ಹೇಳಿ ನನ್ನ ಭಾವನೆ.
ಚಕ್ಕೆರ ಮೊಣ್ಣಯ್ಯ.
ಇತ್ತೀಚೆಗೆ ನಾನು ನನ್ನ ಸ್ನೇಹಿತರಂತ ಕೊಳಿಮಠ ಅಜಿತ್ ಅವರ ಶಾಪಿಗೆ ನಾನು ಪಿಗ್ಮಿ ಕಲೆಕ್ಷನ್ ಹೋದಾಗ ಪ್ರಥಮ ಬಾರಿ ನಾನು ನೋಡಿದೆ, ಕೊಳಿಮಠ ಕಂಬಯ್ಯನವರ ಫೋಟೋ ಅವ್ರು ಇಟ್ಟಿದ್ದಾರೆ. ಅದನ್ನು ನೋಡಿ ನನಗೆ ಪುಳಕ ಆಯ್ತು. ಅಂತ ಒಂದು ವ್ಯಕ್ತಿಯನ್ನು ನೋಡುವಂತ ಭಾಗ್ಯ ಇಲ್ಲದ ಫೋಟೋದಲ್ಲಾದ್ರೆ ನೋಡುವ, ಯಾಕಂದ್ರೆ ನೋಡೋದು ಹೋದ್ರೆ ದಯವಿಟ್ಟು ಒಮ್ಮೆ ಹೋಗಿ ನೋಡಿ, ಅವ್ರು ಶಾಪಲ್ಲಿ ಇಟ್ಟಿದ್ದಾರೆ. ಅವ್ರು ನೆನಪಿಸ್ಕೊಳ್ಳುತ್ತಾ ಇಂದಿನ ಈ ಕಾರ್ಯಕ್ರಮ ಅಧ್ಯಕ್ಷ ವಹಿಸಿಕೊಂಡಂತ ನಮ್ಮ ಸ್ಥಾನೀಯ ಸಮಿತಿ ಅಧ್ಯಕ್ಷ.
KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.